Arkalgud ಸಾರ್ವಜನಿಕ ಆಸ್ಪತ್ರೆ ಕರ್ತವ್ಯ ನಿರತ ವೈದ್ಯರ ಮೇಲೆ ಹಲ್ಲೆಗೆ ಯತ್ನ, ಪೊಲೀಸ್ ಠಾಣೆಗೆ ದೂರು. ಹೌದು, ನಿನ್ನೆ ಸಂಜೆ ಚಿಕಿತ್ಸೆಗೆ ಬಂದಿದ್ದ ವ್ಯಕ್ತಿಯೋರ್ವ ಕರ್ತವ್ಯ ನಿರತ ವೈದ್ಯ ಡಾಕ್ಟರ್ ಮುಖೇಶ್ ಅವರೊಂದಿಗೆ ಅನುಚಿತವಾಗಿ ವರ್ತಿಸದಲ್ಲದೆ ಹಲ್ಲೆಗೆ ಕೂಡ ಮುಂದಾಗಿದ್ದಾನೆ ಎಂದು ಆರೋಪಿಸಿ ಮತ್ತು ರಕ್ಷಣೆ ಕೋರಿ ಇಂದು ಆಸ್ಪತ್ರೆ ವೈದ್ಯರು, ಸಿಬ್ಬಂದಿಗಳು ಅರಕಲಗೂಡು ಪೊಲೀಸ್ ಠಾಣೆಗೆ ತೆರಳಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ದೂರು ಸಲ್ಲಿಸಿದ್ದಾರೆ. News five Kannada, Ravi Dummi.
ಸ್ಟಾಫ್ಗೆ, ಗ್ರೂಪ್ ಡೇಗೆ, ಆಮೇಲೆ ನನಗೆ ಕೆಟ್ಟ ಕೆಟ್ಟ ಬೈದಿದ್ದಾರೆ. ಅದು ಜಸ್ಟ್ ನಾವು ಏನಂದರೆ ಬಿಲ್ ಕೊಟ್ಟಿದ್ದೀವಿ, ಅದಕ್ಕೆ ಆ ಪ್ರ- ಅದಕ್ಕೋಸ್ಕರ ಅವರು ಈ ಥರ ಬೈದಿದ್ದಾರೆ. ಸೊ.
ನಿನ್ನೆ ರಾತ್ರಿ ಸುಮಾರು ಒಂಬತ್ತುವರೆ ಗಂಟೆ ಸಮಯದಲ್ಲಿ
ಒಂಚೂರು ಜೋರಾಗಿ.
ನಮ್ಮ ಸಾರ್ವಜನಿಕ ಆಸ್ಪತ್ರೆ ಅರಕಲಗೂಡಿನಲ್ಲಿ ಡಾಕ್ಟರ್ ಮುಖೇಶ್ ಮತ್ತು ಸಿಬ್ಬಂದಿ ವರ್ಗದವರು ಕೆಲಸ ನಿರ್ವಹಿಸ್ತಿದ್ದಾರೆ. ಟ್ರೀಟ್ಮೆಂಟಿಗೆ ಅಂತ ಬಂದಂಥ ವ್ಯಕ್ತಿಗಳು ಟ್ರೀಟ್ಮೆಂಟು ತಗೊಂಡು ಏನು ನಮ್ಮಲ್ಲಿ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಒ ಪಿ ಡಿ ಚೀಟಿ ಮತ್ತು ಗ್ಲೂಕೋಸ್ ಹಾಕ್ಸಿದಾಗ ಹಣ ಪೇಮೆಂಟ್ ಮಾಡಿದಾಗ ಪೇಮೆಂಟ್ ಮಾಡಿದರೆ ನಾವು ಅದಕ್ಕೆ ಸೂಕ್ತವಾದ ಬಿಲ್ಲನ್ನು ಕೊಟ್ಟಿದ್ದೀವಿ. ಬಿಲ್ಲನ್ನು ಕೊಟ್ಟಾದಮೇಲೆ ಏನು ಬಿಲ್ ತಗೋತೀರಾ ಅಂತ ಅವಾಚ್ಯ ಶಬ್ದಗಳಿಂದ ವೈದ್ಯಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಿಂದಿಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಇದು ಪದೇ ಪದೇ ರಿಪೀಟ್ ಆಗ್ತಾಯಿದೆ. ಡಾಕ್ಟ್ರುಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ದಂಗೆ ಆಗಿದೆ. ಅವರು ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕ ಸೇವೆ ನೀಡಲು ಹಿಂದೇಟು ಹಾಕ್ತಾಯಿದ್ದಾರೆ. ಹಲ್ಲೆಗಳಾಗ್ತಾ ಇರೋದು, ಈ ಥರದ್ದೆಲ್ಲ ಆಗ್ತಾ ಇರೋದ್ರಿಂದ ಆ ಒಂದು ಉದ್ದೇಶದಿಂದ ನಮಗೆ ರಕ್ಷಣೆ ಬೇಕು, ರಾತ್ರಿ ಪಾಳಿಯಲ್ಲಿ ಪೊಲೀಸನ್ನ ನಿಯೋಜನೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಏನು ನಿನ್ನೆ ಮಾಡಿದ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ಮನವಿಯನ್ನು ಮಾನ್ಯ ಪೊಲೀಸ್ ಇಲಾಖೆಗೆ ನಾವು ಇವತ್ತು ಸಲ್ಲಿಸ್ತಾ ಇದ್ದೀವಿ ಅಲ್ಲಿ.